ಟೈಟಲ್ಲು ಅಪರಿಚಿತೆ ಅಂತ. ಆ, ಏನಕ್ಕೆ ಅಂದರೆ ಇದೊಂದು ರಿಯಲ್ ಇನ್ಸಿಡೆಂಟು, ಆ್ಯಕ್ಚುಲಾಗಿ ರಿಯಲ್ ಇನ್ಸಿಡೆಂಟ್. ಅದೇನು ಅಂತ ಹೇಳಿದ್ರೆ ಕತೆ ರಿವೀಲ್ ಆಗಿಬಿಡುತ್ತೆ. ಸೊ ಅದನ್ನ ಇಟ್ಕೊಂಡು ನಾವು ಒಂದು ಸೋಷಿಯಲ್ ಕಾಸ್ ಆ್ಯಡ್ ಮಾಡಿಕೊಂಡು, ಮೇಡಮ್ ಒಂದು ಟೀಚರ್ ಕ್ಯಾರೆಕ್ಟರ್ ಆಗಿರುತ್ತೆ. ಆ ಥರ ಅವರು ಒಂದು ಹಳ್ಳಿಗೆ ಬರ್ತಾರೆ, ಅಲ್ಲಿ ಏನು ನಡೀತಾ ಇರುತ್ತೆ ಅನ್ನೋದನ್ನ ಸಾಲ್ವ್ ಮಾಡೋದು ಮೇಜರ್ ಕತೆ. ಕಂಪ್ಲೀಟ್ ಥ್ರಿಲ್ಲರ್ ಆಗಿರುತ್ತೆ ಇದು ಸಿನಿಮಾ. ಶ್ರೀನಾಥ್ ಸರು ಒಂದು ಮೇಜರ್ ರೋಲ್ ಮಾಡ್ತಾ ಇದ್ದಾರೆ. ಆಮೇಲೆ ಸಿಂಧು ಲೋಕನಾಥ್ ಮೇಡಮ್ ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ರೋಹಿತ್ ಶ್ರೀನಾಥ್ ಸರ್ ಮಾಡ್ತಾ ಇದ್ದಾರೆ. ಆರ್ ಜೆ ಮೇಡಮ್ ನಿಖಿತಾ ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಇದೊಂದು ಒಂದು ಬೇರೆ ಜಾನರ್ ಸಿನಿಮಾ, ಥ್ರಿಲ್ಲರ್ ಅಂತ ಹೇಳ್ಬೋದು. ಥ್ರಿಲ್ಲರ್ ಆಗಿ ತಗೊಂಡೋಗಿ ಒಂದು ಆ, ಉತ್ತಮ ಸಂದೇಶ ಹೇಳೋ ಅಂತ ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀವಿ.
ಇದು ಎಪ್ಪತ್ತರ ದಶಕದಲ್ಲಿ ಅಪರಿಚಿತ ಅಂತ ಸಿನಿಮಾ ಬಂದಿತ್ತು.
ಹೌದು ಸರ್, ಹೌದು.
ನೀವು ಇದನ್ನು ಅಪರಿಚಿತೆ ಅಂತ ಇಟ್ಟಿದ್ದೀರಿ.
ಹೌದು ಸರ್.
ಸೊ ಈ ಟೈಟ್ಲೇ ಬಳಕೆ ಮಾಡೋಕೆ ಕಾರಣ ಏನು?
ಆ ಅಪರಿಚಿತದಲ್ಲಿ ಏನು ಒಂದು ಸಸ್ಪೆನ್ಸ್ ಇತ್ತೋ ಅದೇ ಥರ ಸಸ್ಪೆನ್ಸ್ ಈ ಸಿನಿಮಾದಲ್ಲೂ ಇರುತ್ತೆ. ಅಲ್ಲಿ ಏನು ಅಪರಿಚಿತ ಅನ್ನೋದಿತ್ತು, ಇದು ಅಪರಿಚಿತೆ ಅಂತ ಏನಕ್ಕೆ ವಿಷಯ ಬರುತ್ತೆ ಅಂದರೆ ಒಂದು ಹೆಣ್ಣಿಂದ ಸಾಲ್ವ್ ಆಗುತ್ತೆ ಇದು. ಕಂಪ್ಲೀಟ್ ಕಂಪ್ಲೀಟ್ ಸಿನಿಮಾಗೆ ಎಂಡೇ ಒಂದು ಹೆಣ್ಣಿಂದ.
ಇದು ಕರೆಂಟ್ ಸಿಚುವೇಶನ್ ಇರುವಂಥ ಇಶ್ಯೂ ಸರ್.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಈಗ ಒಂದು ಎರಡು ಮೂರು ವರ್ಷದಿಂದ ಸ್ವಲ್ಪ ಜಾಸ್ತಿ ಬೆಳಕಿಗೆ ಬಂದಿತ್ತು, ಆ ವಿಷಯ ಇಟ್ಕೊಂಡೇ ಮಾಡಿದ್ದೀವಿ.
ಈ ಈ ಕತೆ ಚೂಸ್ ಮಾಡೋಕೆ ಮೇಡಮ್ಗೋಸ್ಕರನೇ ಚೂಸ್ ಮಾಡ್ಕೊಂಡ್ರಾ ಅಥವಾ ಬೇರೆ?
ಮೇಡಮ್ ಮನಸ್ಸಲ್ಲಿ ತಾಯವ್ವ ಮಾಡುವಾಗಲೂ ಅಷ್ಟೇ, ಅವ್ರಿಗೆ ಸೋಷಿಯಲ್ ಎಲಿಮೆಂಟ್ಸು ಏನೋ ಒಂದು ಸಂದೇಶ ಹೇಳಬೇಕು ಅನ್ನೋದು ಅವ್ರಿಗೆ ಆಸೆ ತುಂಬ. ಅದಕ್ಕೋಸ್ಕರ ನಾನು ಬೇರೆ ಒಂದು ಸಬ್ಜೆಕ್ಟ್ ಡಿಸ್ಕಷನ್ ಮಾಡಿದ್ವಿ, ಅದಕ್ಕಿಂತ ಇದರಲ್ಲಿ ಏನಾದ್ರು ಬೇರೆ ಎಲಿಮೆಂಟ್ಸ್ ಬೇಕಲ್ಲ ಅಂತ ಹೇಳಿದ್ರು. ಆಗ ನೋಡಿ ಮೇಡಮ್ ಈ ಥರದೊಂದು ಇದೆ ಅಂದ ತಕ್ಷಣ ಇಷ್ಟಪಟ್ಟರು. ವಿಷಯ ಕೇಳಿದ ತಕ್ಷಣ ಆಯ್ತು ಹಂಡ್ರೆಡ್ ಪರ್ಸೆಂಟ್ ಇದು ಮಾಡೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದ್ರ ಹಂಗಾಗಿ ಅದ್ರ ಮೇಲೆ ವರ್ಕ್ ಮಾಡ್ತಿದ್ವಿ.
ಟೆಕ್ನಿಕಲ್ ಆಗಿ ಯಾರು ಇದ್ದಾರೆ?
ಕ್ಯಾಮ್ರಾಮನ್ ಶಂಕರ್ ಅಂತ ಆ, ಬಂದಿದ್ದಾರೆ, ಈಗ ಬಂದರು. ಮ್ಯೂಸಿಕ್ ಬಂದು ಅನಿಲ್ ಸಿ ಜೆ ಅಂತ, ಎರಡು ಮೂರು ಸಿನಿಮಾ ಮಾಡಿದ್ರು ಅವರು ಮುಂಚೆ. ಇನ್ನು ಎಡಿಟಿಂಗ್ ಬಂದ್ಬಿಟ್ಟು ಎಡಿಟಿಂಗ್ ಡಿ I Amit Jawalkar ಅಂತ ಇರ್ತಾರೆ. ಮತ್ತು ಇನ್ನು ಮೇಜರ್ ಅಂದರೆ ನಮಗೆ ಸಿನಿಮಾಗೆ Music Anil C choreographer ಅಂತ ಏನು ಬರಲ್ಲ, ಇದೆಲ್ಲ ಸಿಚುಯೇಷನ್ ಸಾಂಗ್ಸು.
Music?
ಎರಡು ಸಾಂಗು ಇರುತ್ತೆ, ಒಂದು ಬಿಟ್ ಇರುತ್ತೆ. ಮೇಡಮ್ ಅವರೇ ಒಂದು ಬಿಟ್ ಸಾಂಗ್ ಹೇಳ್ತಾ ಇದ್ದಾರೆ. ತಾಯವ್ವದಲ್ಲಿ ಅವ್ರು ಹೇಳಿದರು, ನೀವು ಕೇಳಿರ್ಬೋದು, ಸಾಂಗು ತುಂಬ ಚೆನ್ನಾಗಿತ್ತು. ಅದೇ ಥರದ್ದು ಇದರಲ್ಲಿ ಒಂದು ಬಿಟ್ ಸಾಂಗ್ ಹೇಳ್ತಾರೆ.
ಶೂಟಿಂಗ್ ಯಾವಾಗಿಂದ ಹೊರಟ್ರಿ?
ಸರ್ ನಾಳೆಯಿಂದನೇ ಸ್ಟಾರ್ಟ್ ಸರ್.
ಎಷ್ಟು ದಿನದಲ್ಲಿ ಶೂಟಿಂಗ್ ಪ್ಲಾನಿಂಗ್ ಎಲ್ಲ ಶೆಡ್ಯೂಲ್ ಹೆಂಗೆ ಪ್ಲಾನ್ ಮಾಡಿದ್ರಿ?
ಸರ್ ಸರ್ ನಾಳೆ ನಾಡಿದ್ದು ಎರಡು ದಿನ ಇರುತ್ತೆ ಫಸ್ಟು, ಅದಾದಮೇಲೆ ಲೆವೆಂತಿಂದ ಕಂಟಿನ್ಯೂಸ್ ಸರ್.
ಯಾವಾಗ ಆನ್ ಸ್ಕ್ರೀನ್ ಬರೋದಿದು?
ಸರ್ ಪ್ಲಾನಿಂಗ್ ಪ್ರಕಾರ ಹೋದರೆ ಅಕ್ಟೋಬರ್ಗೆ ಬಂದ್ಬಿಡೋಣ ಅನ್ನೋ ಥರ ಇದ್ದೀವಿ.
ಯಾಕಂದ್ರೆ ಅದು ತುಂಬ.